ನಮಸ್ಕಾರ, ಗುಡ್ ಆಫ್ಟರ್ನೂನ್. ಇದು ಮಧ್ಯಾಹ್ನದ ಅಗ್ರವಾರ್ತೆ. ನಾನು ಹರೀಶ್ ನಾಗರಾಜು. ಮೊನ್ಮೊನ್ನೆ ಅಷ್ಟೇ ಎಕ್ಸಾಮ್ ಬರೆದಿದ್ರಿ, ಅವರೆಲ್ಲರಿಗೂ ಕೂಡ ಒಂದು ನ್ಯೂಸ್ ಕೊಟ್ಬಿಡ್ತೀವಿ. ಫಸ್ಟ್ಗೆ ಆಗಸ್ಟ್ ಹತ್ತನೇ ತಾರೀಕು ಅಂದ್ರೆ ಇನ್ನು ಮೂರು ದಿನ ಕಳೆದ ಮೇಲೆ ಬರುವ ಸೋಮವಾರ S S L C ಫಲಿತಾಂಶ ಪ್ರಕಟ ಆಗುತ್ತೆ. ಮಧ್ಯಾಹ್ನ ಮೂರು ಗಂಟೆಗೆ ಫಲಿತಾಂಶ ಪ್ರಕಟ ಆಗುತ್ತೆ ಅಂತ ಶಿಕ್ಷಣ ಸಚಿವರಾದ ಸುರೇಶ್ ಕುಮಾರ್ ಮಾಹಿತಿ ಕೊಟ್ಟಿದ್ದಾರೆ. Breaking news. ಈ ಕ್ಷಣದ ಬ್ರೇಕಿಂಗ್ ನ್ಯೂಸ್. ಇವತ್ತು ಆಗಸ್ಟ್ ಏಳನೇ ತಾರೀಕು ಶುಕ್ರವಾರ, ಇನ್ನೆರಡು ದಿನ ಕಳೀಲಿ, ಅದಾದ್ಮೇಲೆ ಬಂತು ಸೋಮವಾರ ಆಗಸ್ಟ್ ಹತ್ತನೇ ತಾರೀಕು ಹತ್ತನೇ ತಾರೀಕು ಮಧ್ಯಾಹ್ನ ಮೂರು ಗಂಟೆಗೆ ಎಸ್ ಎಸ್ ಎಲ್ ಸಿ ಮಕ್ಕಳೇ ಕಾಯ್ತಾ ಇರಿ, ನಿಮ್ ರಿಸಲ್ಟ್ ಬರೋಕ್ ಶುರುವಾಗುತ್ತೆ, ಎಸ್ ಎಸ್ ಎಲ್ ಸಿ ಫಲಿತಾಂಶ ಪ್ರಕಟ ಆಗುತ್ತೆ ಅಂತ ಫೇಸ್ಬುಕ್ ಖಾತೆಯಲ್ಲಿ ಮಾನ್ಯ ಶಿಕ್ಷಣ ಸಚಿವರು, ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರು ಸುರೇಶ್ ಕುಮಾರ್ ಮಾಹಿತಿ ಕೊಟ್ಟಿದ್ದಾರೆ. ಆ ಎಲ್ಲ ಮಕ್ಕಳು ಇದೀಗ ಕಾಯ್ಬೇಕು. ಎಕ್ಸಾಮ್ ಏನೋ ಬರೆದ್ರಿ, ಈಗ ಅದರ ರಿಸಲ್ಟ್ ಟೈಮ್ ಆಗಸ್ಟ್ ಹತ್ತನೇ ತಾರೀಕು ಬರುವ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ. ಅಫ್ಕೋರ್ಸ್ ವೆಬ್ಸೈಟಲ್ಲೂ ಪ್ರಕಟ ಆಗುತ್ತೆ, ಎಲ್ಲ ಕಡೆ ಕೂಡ ಗೊತ್ತಾಗುತ್ತೆ. ನಿಮ್ಮ ರಿಜಿಸ್ಟರ್ ನಂಬರ್ ರೆಡಿಯಾಗಿ ಇಟ್ಕೊಳ್ಳಿ. ಏನಾಗುತ್ತೆ, ಏನು ನೀವು ಅಂದ್ಕೊಂಡ್ರೋ ರಿಸಲ್ಟ್ ಬರುತ್ತಾ ಎಲ್ಲವೂ ಕೂಡ ಗೊತ್ತಾಗೋದು ಬರುವ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ. ಹಂಗೆ ನೋಡೋಕೋದ್ರೆ ಈ ಬಾರಿ ತುಂಬ ತ್ವರಿತಗತಿಯಲ್ಲಾಗಿದೆ. ವ್ಯಾಲ್ಯೂಯೇಷನ್ ಆಗಿರಲಿ ಎಲ್ಲವೂ ಕೂಡ, ಸೋಷಿಯಲ್ ಡಿಸ್ಟೆನ್ಸಿಂಗ್, ಮಾಸ್ಕು, ಸ್ಯಾನಿಟೈಸರ್ ಎಲ್ಲವನ್ನು ಇಟ್ಕೊಂಡು ಸರ್ಕಾರ ಪರೀಕ್ಷೆಯನ್ನು ಕಂಡಕ್ಟ್ ಮಾಡೋದೇ ದೊಡ್ಡ ಹರಸಾಹಸ ಆಗಿತ್ತು. ಬಟ್ ಅದನ್ನ ಯಶಸ್ವಿಯಾಗಿ ಕಂಡಕ್ಟ್ ಏನೋ ಮಾಡಿದ್ರು. ಇದೀಗ ರಿಸಲ್ಟ್ನ ಸರದಿ, ಎವ್ಯಾಲ್ಯೂಯೇಷನ್ ಎಲ್ಲ ಆಗ್ ಆಗಿದೆ. ಇನ್ನೇನಿದ್ರು ಅನೌನ್ಸ್ಮೆಂಟ್ ಮಾತ್ರ ಬಾಕಿ. ಈಗೆಲ್ಲ ಅದರದ್ದು ಟ್ಯಾಬ್ಲೇಷನ್ ಎಲ್ಲ ಮಾಡ್ತಿರ್ತಾರೆ. ಫೈನಲ್ ರಿಸಲ್ಟ್ ಅನೌನ್ಸ್ ಆಗೋದಕ್ಕೆ ಮೂರು ದಿನ ಮಾತ್ರ ಬಾಕಿ. Count down starts. Facebook ಖಾತೆಯಲ್ಲಿ ಅಫಿಷಿಯಲ್ ಆಗಿ ಡಿಕ್ಲೇರ್ ಮಾಡಿದ್ದಾರೆ ಪ್ರಾಥಮಿಕ ಮತ್ತು ಪ್ರೌಢ ಶಿಕ್ಷಣ ಸಚಿವರಾದ ಸುರೇಶ್ ಕುಮಾರ್ ಅವರು. ಬರುವ ಸೋಮವಾರ ಮಧ್ಯಾಹ್ನ ಮೂರು ಗಂಟೆಗೆ ರಿಸಲ್ಟ್ ಅನೌನ್ಸ್ ಆಗುತ್ತೆ. ಬಿಟ್ಟು ಬಿಡದೆ ಕೊರೋನಾ ಕಾಡ್ತಾ ಇದೆ, ಮಳೆ ಅಂತೂ ಕಾಡ್ತಾನೆ ಇದೆ. ಅದರಲ್ಲೂ ಕಳೆದ ನಾಲ್ಕೈದು ದಿವಸದಿಂದ ಕರ್ನಾಟಕದ ಸುಮಾರು ಆರು ಏಳು ಜಿಲ್ಲೆಗಳಿಗೆ ಅಬ್ಬರಿಸಿ ಬೊಬ್ಬಿರಿತಿದ್ದಾನೆ ವರುಣರಾಯ. ಒಂದ್ ಕಡೆ ಜೋರ್ ಮಳೆ, ಇನ್ನೊಂದ್ ಕಡೆ ಜೋರ್ ಗಾಳಿ, ಇನ್ನೊಂದ್ ಕಡೆ ದೊಡ್ಡ ಮಟ್ಟದಲ್ಲಿ ಪ್ರವಾಹದ ಭೀತಿ. ಕಡಿಮೆ ಆಗ್ತಾನೆ ಇಲ್ಲ ರೀ ಈ ಮಳೆ ಅಬ್ಬರ. ಮಡಿಕೇರಿ, ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ಕರಾವಳಿಲಂತೂ ದೊಡ್ಡ ಮಟ್ಟದ ಆತಂಕ. ಮೊದಲ ಮಹಾಮಳೆಯ ಬ್ರೇಕಿಂಗ್ ನ್ಯೂಸ್ ಮಧ್ಯಾಹ್ನದ ಅಗ್ರವಾರ್ತೆಯಲ್ಲಿ.
ಮಡಿಕೇರಿ, ಈ ಕಡೆ ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ಕರಾವಳಿ ದೊಡ್ಡ ಮಟ್ಟದ ಆತಂಕ. ಕರಾವಳಿಯಲ್ಲಿ ಉಡುಪಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ ಎಲ್ಲ ಇಟ್ಕೊಳ್ಳಿ. ಇನ್ನು ಮಲೆನಾಡು ಭಾಗದಲ್ಲಿ ಶಿವಮೊಗ್ಗ, ಹಾಸನ, ಚಿಕ್ಕಮಗಳೂರು ಇಟ್ಕೊಳ್ಳಿ. ಇನ್ನು ಈ ಕಡೆ ಮಡಿಕೇರಿ ಭಾಗ, ಇಷ್ಟೂ ಕಡೆ ದೊಡ್ಡ ಮಟ್ಟದಲ್ಲಿ ಮಳೆರಾಯ ಕಾಟ ಕೊಡ್ತಿದ್ದಾನೆ, ಆತಂಕ ಸೃಷ್ಟಿ ಮಾಡ್ತಿದ್ದಾನೆ. ಕೊಡಗಲ್ಲಿ ರಕ್ಷಣಾ ಕಾರ್ಯಕ್ಕೂ ಅಡ್ಡಿ ಆಗ್ತಾ ಇದೆ. ಹರಸಾಹಸ ಪಟ್ಟು ಸಂಚಾರ ಮಾಡ್ತಿದ್ದಾರೆ ಸಚಿವರು ಕೂಡ. ಅರ್ಚಕರ ಕುಟುಂಬದ ಹುಡುಕಾಟಕ್ಕೂ ಕೂಡ ಸಂಕಷ್ಟ ಎದುರಾಗಿದೆ. ಉತ್ತರ ಕರ್ನಾಟಕದಲ್ಲೂ ಕೂಡ ಭಾರೀ ಸಂಕಷ್ಟ, ಹಲವು ಕಡೆ ಮುಳುಗಡೆ ಆಗೋಗಿದೆ ಸೇತುವೆಗಳು. ರಾಜ್ಯದ ಬಹುತೇಕ ಅರ್ಧ ಭಾಗಕ್ಕೆ ಮಳೆಯ ಸಂಕಷ್ಟ. Let's go live. ನನ್ನ ಜೊತೆ ಇಬ್ಬರು ಸಹೋದ್ಯೋಗಿಗಳು ಲೈವ್ ಜಾಯ್ನ್ ಆಗ್ತಿದ್ದಾರೆ. ಕೊಡಗಿನಿಂದ ಪುಟ್ಟಪ್ಪ, ಮಂಗಳೂರು ಭಾಗದಿಂದ ಕಿಶನ್ ಶೆಟ್ಟಿ. ಇಬ್ಬರಿಗೂ welcome. ನಿಮ್ ಜೊತೆ ಮಾತಾಡ್ತೀನಿ. ಮೊದಲಿಗೆ ಕೊಡಗು ಭಾಗದಿಂದ ಒಂದು ಬ್ರೇಕಿಂಗ್ ನ್ಯೂಸ್ ತಗೋತೀನಿ. ಕೊಡಗಿನಲ್ಲಿ ಅರ್ಚಕರ ಕುಟುಂಬ ನಾಪತ್ತೆ ಪ್ರಕರಣ ಸಂಬಂಧಪಟ್ಟ ಹಾಗೆ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ. ಕೊಡಗಿನಲ್ಲಿ ಅರ್ಚಕರ ಕುಟುಂಬ ನಾಪತ್ತೆ ಆಗಿದೆ. ಐವರು ಕೂಡ ಇನ್ನೂ ಸಿಕ್ಕಿಲ್ಲ. ಅವ್ರನ್ನ ಶಿಫ್ಟ್ ಮಾಡೋ ಪ್ರಯತ್ನ ನಡೆದಿತ್ತು ನಿಜ, ಆದರೆ ಅವರೇ ಹೇಳಿಕೆ ಕೊಟ್ಟಿರುವ ಹಾಗೆ ತಹಸೀಲ್ದಾರ್ ಹೇಳಿದ್ರು. ಆದರೆ ಇವತ್ತು ನೋಡ್ತೀವಿ, ಪರಿಗಣಿಸ್ತೀವಿ ಅಂತ ಹೇಳಿದ್ರು. ಆದರೆ ಅವತ್ತು ರಾತ್ರಿ ಕಳೆದು ಬೆಳಗಾಗೋ ಅಷ್ಟೊತ್ತಿಗೆ ಇಡೀ ಅರ್ಚಕರ ಕುಟುಂಬ ಇನ್ನೂ ಕೂಡ ನಾಪತ್ತೆ ಆಗಿದ್ದಾರೆ. ಇನ್ನೂ ಕಾಣೋಕ್ ಸಿಕ್ಕಿಲ್ಲ, ಎಲ್ಲೂ ಕೂಡ ಅವ್ರನ್ನ ಸಂಪರ್ಕ ಮಾಡೋಕ್ಕಾಗಿಲ್ಲ. ಅವರೆಲ್ಲಿದ್ದಾರೆ, ಹೇಗಿದ್ದಾರೆ, ಯಾ ಹೇಗಿದೆ ಅವರ ಸಿಚುವೇಶನ್ ಏನೂ ಕೂಡ ಗೊತ್ತಾಗಿಲ್ಲ. ಈ ನಡುವೆ ನಿನ್ನೆ ಮಧ್ಯಾಹ್ನ ಹೊರಟರು ವಸತಿ ಸಚಿವರು, ಅಂದ್ರೆ ಮಡಿಕೇರಿಯ ಕೊಡಗಿನ ಉಸ್ತುವಾರಿ ಸಚಿವರು ಹೌದು ವಿ ಸೋಮಣ್ಣನವರು. ಆದ್ರೆ ಅಲ್ಲೂ ಕೂಡ ಅವ್ರು ರೀಚ್ ಆಗೋಕ್ಕಾಗಿಲ್ಲ. Because ಗುಡ್ಡ ಕುಸಿದಿದೆ, ರಸ್ತೆ ಸಂಪರ್ಕ ಇಲ್ಲ, ಹೆಂಗ್ ರೀಚ್ ಆಗೋದು? ಇನ್ನು ಎನ್ ಡಿ ಆರ್ ಎಫ್ ತಂಡದವರಿದ್ದಾರೆ, ಅವರು ಕೂಡ ರಕ್ಷಣೆ ಮಾಡೋದಕ್ಕೆ ಹರಸಾಹಸ ಪಡ್ತಿದ್ದಾರೆ. Because ನಿರಂತರವಾಗಿ ಸುರಿತಿರುವಂತಹ ಮಳೆ, ನಿರಂತರವಾಗಿ ಬೀಸ್ತಿರುವಂತಹ ಗಾಳಿ, ಜೊತೆಗೆ ಪ್ರವಾಹದ ಭೀತಿ ಎಲ್ಲವೂ ಇರೋದ್ರಿಂದ ಗುಡ್ಡ ಕುಸಿತ ಒಂದಾ ಎರಡ ಇದೆಲ್ಲವನ್ನು ದಾಟಿ ಹೋಗಬೇಕು. ಆದ್ರೆ ಅದು ಕಷ್ಟ ಆಗ್ತಾ ಇದೆ. ಭಾಗಮಂಡಲದಲ್ಲಿ ಪದೇ ಪದೇ ಗುಡ್ಡ ಕುಸಿತ ಇದೆ. ಸ್ಥಳಕ್ಕೆ ಇನ್ನೂ ಕೂಡ ಹೋಗೋಕ್ ಸಾಧ್ಯ ಆಗಿಲ್ಲ. ಸಚಿವ ವಿ ಸೋಮಣ್ಣನವರು ಗುಡ್ಡ ಕುಸಿತದಿಂದ ಸ್ಥಳಕ್ಕೆ ಹೋಗೋದು ಕಷ್ಟ, ಡೌಟು ಅಂತಿದ್ದಾರೆ. ಯಾಕೆಂದ್ರೆ ಎಲ್ಲೂ ಕೂಡ ದಾರಿ ಇಲ್ಲ ಹೋಗೋದಕ್ಕೆ. ಬೋಟ್ನಿಂದ ತ್ರಿವೇಣಿ ಸಂಗಮವನ್ನ ದಾಟಿದ್ದಾರೆ ಸೋಮಣ್ಣನವರು. ಸೋಮಣ್ಣವ್ರಿಗೆ ಆ ಭಾಗದ ಸಂಸದ, ಮೈಸೂರು ಕೊಡಗು ಭಾಗದ ಸಂಸದ ಪ್ರತಾಪ್ ಸಿಂಹ ಕೂಡ ಇದ್ದಾರೆ. ಇನ್ನು ಕುಶಾಲ್ ಸಕಲೇಶ್ಪುರ, ಕುಶಾಲನಗರ ಈ ಭಾಗದ ಶಾಸಕರು ಕೂಡ ಅಲ್ಲೇ ಇದ್ದಾರೆ. ಕೆ ಜಿ ಬೋಪಯ್ಯನವರು ಕೂಡ ಸಾಥಿದ್ದಾರೆ. ಭಾಗಮಂಡಲ ನಾಪೋಕ್ಲು ಸಂಚಾರ ಬಂದ್ ಆಗಿದೆ. ಕೊಟ್ಟಮುಡಿ ಗ್ರಾಮವೂ ಕೂಡ ಸಂಪೂರ್ಣ ಜಲಾವೃತಗೊಂಡಿದೆ. ನೀವು ನೋಡ್ತಿರುವಂತಹ ಎಲ್ಲ ದೃಶ್ಯಾವಳಿಗಳು.
ಈ ಸಂದರ್ಭದಲ್ಲಿ ಅಲ್ಲಿನ ಅಲ್ಲಿಗೆ ಹೋದಂತಹ ಸಚಿವರು, ಉಸ್ತುವಾರಿ ಸಚಿವರು ಸೋಮಣ್ಣವರು ಕೂಡ ಮಾತಾಡಿದ್ದಾರೆ, ಜೊತೆಗೆ ಸಂಸದರು ಕೂಡ ಮಾತಾಡಿದ್ದಾರೆ. ಏನ್ ಮಾತಾಡಿದ್ರು ಇಬ್ರುವೆ, ಬನ್ನಿ ಕೇಳಿಸ್ಕೊಂಡು.
ಮಳೆ ಜಾಸ್ತಿ ಆಗ್ತಾ ಇದೆ. ಪ್ರವಾಹ ಸ್ವಲ್ಪ ಕಡಿಮೆ ಆಗಿ ಮಳೆ ನಿಂತ ತಕ್ಷಣ ನಾವು ರೆಸ್ಕ್ಯೂ ಆಪರೇಷನ್ನ ಶುರು ಮಾಡ್ತೀವಿ. ಎನ್ ಡಿ ಆರ್ ಎಫ್ ತಂಡ ಈಗಾಗಲೇ ಬಂದಿದೆ ಬಂದಿದೆ ಮತ್ತು ಎಸ್ ಡಿ ಆರ್ ಎಫ್ ತಂಡನೂ ಕೂಡ ಎರಡು ಎರಡು ತಂಡ ಅದನ್ನು ಕೂಡ ಬಂದಿದೆ. ಎನ್ ಡಿ ಆರ್ ಎಫ್ ತಂಡದ ಜೊತೆಲಿ ಇವಾಗ ನಾನು, ಪ್ರತಾಪ್ ಸಿಂಹ ಅವರು, ಅಪ್ಪಚ್ಚು ರಂಜನ್ ಅವರು, ಭೂಪಯ್ಯನವರು, ಸುನೀಲ್ ಸುಬ್ರಹ್ಮಣ್ಯ ಅವರು, ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಎಲ್ಲ ಎಲ್ಲ ಅಧಿಕಾರಿಗಳು ಬಂದಿದ್ದಾರೆ. ಪಿ ಡಬ್ಲ್ಯೂ ಡಿನವರು ಇದ್ದಾರೆ, ಫಾರೆಸ್ಟ್ನವರು ಇದ್ದಾರೆ, ಪ್ರತಿಯೊಬ್ಬರು ಇದ್ದಾರೆ. ನಾನು ಭಾಗಮಂಡಲದಲ್ಲಿ ಹೋಗಿ ಅವ್ರ ಹತ್ರ ಎಲ್ಲ ಮಾತನಾಡ್ತೀನಿ. ಸ್ವಲ್ಪ ಮಳೆ ನಿಂತ ತಕ್ಷಣ ಇಟಾಚಿ ಮತ್ತೆ ನಾವು ಜೆ ಸಿ ಬಿ ಬರಲೇಬೇಕಾಯ್ತದೆ. ಅವ್ರು ತಗೊಂಡು ಹೋಗ್ಲಿಲ್ಲ ಅಂದ್ರೆ ರಿಸ್ಕ್ಯೂ ಆಪರೇಷನ್ ಮಾಡಕ್ ಆಗೋದಿಲ್ಲ. ಸ್ವಲ್ಪ ಮಳೆ ಕಡಿಮೆ ಆಗ್ಬೇಕು, ಮಳೆ ಕಡಿಮೆ ಆಗ್ಲಿ ಅಂತ ಕಾಯ್ತಾ ಇದ್ದೀವಿ. ನಾವು ಅಲ್ಲಿರ್ತಕ್ಕಂಥ ಎಲ್ಲಾ ಜನರನ್ನ ಎಲ್ಲೆಲ್ಲಿ ಅವಕಾಶ ಇದೆ ಶಿಫ್ಟ್ ಮಾಡೋಕೆ ಸೇಫ್ಟಿ ಪ್ಲೇಸಸ್ ಅದು ಮಾಡೋಕ್ಕಿದಾಗಿದೆ. ಸರ್ಕಾರ ಪ್ರತಿಯೊಂದು ಕೂಡ ನಾವು ವ್ಯವಸ್ಥೆ ಮಾಡ್ತಾ ಇದ್ದೀವಿ. ಯಾವುದೇ ಕಾರಣಕ್ಕೆ ಯಾರು ಭಯಭೀತರಾಗಬೇಕಾದ ಅವಶ್ಯಕತೆ ಇಲ್ಲ. ಜನರನ್ನ ಯಾವುದೇ ಒಂದು ಸಣ್ಣ ಅಪಚ ತೊಂದರೆಗೂ ಕೂಡ ಈಡಾಗದ ನೋಡ್ಕೋತೀವಿ. ನಮ್ಗೆ ಬೇಕಾಗಿರೋದು ಅವರು ಸುರಕ್ಷಿತ ಪ್ರದೇಶಗಳಿಗೆ ಕಳಿಸ್ತಕ್ಕಂಥ ಅದಕ್ಕೆ ಏನೇನು ಕ್ರಮ ಬೇಕೋ ಕುತ್ಕೊಂಡು ಇವಾಗ ಮಾಡೋಣ.
ಹದಿನೆಂಟು ಮತ್ತು ಹತ್ತೊಂಬತ್ತರಲ್ಲಿ ಯಾವ ರೀತಿ ಪ್ರವಾಹ ಮತ್ತು ಭೂಕುಸಿತ ಆಗಿತ್ತು, ಅದೇ ತರದ ಸೂಚನೆ ಎರಡ್ ಸಾವಿರದ ಇಪ್ಪತ್ತರಲ್ಲೂ ಕಾಣಿಸ್ತಾ ಇದೆ. ನಮ್ಮ ಉಸ್ತುವಾರಿ ಸಚಿವರಾಗಿರುವಂತಹ ಸೋಮಣ್ಣ ಸಾಹೇಬರು ನಿನ್ನೆನೆ ಬಂದು ಕುಶಾಲನಗರದಲ್ಲಿ ಅಧಿಕಾರಿಗಳ ಸಭೆಯನ್ನು ತೆಗೆದುಕೊಂಡಿದ್ರು. ಇವತ್ತೀಗ ಖುದ್ದಾಗಿ ಭಾಗಮಂಡಲಕ್ಕೆ ಬಂದಿದ್ದಾರೆ. ಇಲ್ಲಿ ಹೊಳೆ ಹತ್ತು ಹರಿತಾ ಇರೋದ್ರಿಂದ ಇಲ್ಲಿ ಹಿಟಾಚಿ ಮತ್ತೆ ಜೆ ಸಿ ಬಿಗಳನ್ನ ಮುಂದೆ ತೆಗೆದುಕೊಂಡು ಹೋಗಿ ರೆಸ್ಕ್ಯೂ ಆಪರೇಷನ್ ಮಾಡ್ಲಿಕ್ಕೆ ಕಷ್ಟ ಆಗ್ತಾ ಇದೆ. ಆದ್ರೆ ಚೀಫ್ ಸೆಕ್ರೆಟರಿ ಹತ್ರ ಮತ್ತು ಮುಖ್ಯಮಂತ್ರಿ ಅವರ ಹತ್ರ ಮಾತಾಡಿ ಎನ್ ಡಿ ಆರ್ ಎಫ್ ಟೀಮನ್ನು ತರಿಸಿದರೆ, ಎರಡು ಎಸ್ ಡಿ ಆರ್ ಎಫ್ ಟೀಮನ್ನು ಕೂಡ ಕರೆಸಿದ್ದಾರೆ. ಒಂದು ಸ್ಟ್ಯಾಂಡ್ ಬೈ ಆಗಿ ಕುಶಾಲನಗರದಲ್ಲಿ ಇಟ್ಟಿದ್ದಾರೆ, ಇನ್ನೊಂದನ್ನು ವಿರಾಜಪೇಟೆ ಕಳಿಸಿದ್ದಾರೆ. ಏನಿಲ್ಲಿ ಭಾಗಮಂಡಲ ಭಾಗದಲ್ಲಿ ಭೂಕುಸಿತ ಆಗ್ತಾ ಇದೆ, ಎಲ್ಲಿ ಭೂಕುಸಿತ ಆಗುತ್ತೆ ಅಂತ ಹೇಳಕ್ ಸಾಧ್ಯವಾಗ್ತಾ ಇಲ್ಲ. ಮಳೆಯನ್ನು ನೋಡ್ಕೊಂಡು ಈ ಹಿಂದಿನ ಎರಡು ವರ್ಷಗಳ ಅನುಭವದ ಆಧಾರದ ಮೇಲೆ ನೀವೇ ಸುರಕ್ಷಿತ ಸ್ಥಳಕ್ಕೆ ಹೋಗ್ಬೇಕು. ಅಗತ್ಯ ಬಿದ್ದಲ್ಲಿ ಕಾಳಜಿ ಕೇಂದ್ರಗಳನ್ನ ತೆರೀಲಾಗ್ತಾ ಇದೆ.
ಎನ್ ಡಿ ಆರ್ ಎಫ್ ಮತ್ತು S D R F, National Disaster Response Force ಅವರು ಇದ್ದಾರೆ, ಎಸ್ ಡಿ ಆರ್ ಎಫ್ ಅವರು ಇದ್ದಾರೆ. ಬಟ್ ಸ್ಥಳಕ್ಕೆ ಹೋಗೋಕ್ಕಾಗ್ತಿಲ್ಲ ಅನ್ನೋದು ಈ ಕ್ಷಣ ಇರುವಂತಹ ದೊಡ್ಡ ಚಾಲೆಂಜ್. ನನ್ನ ಸಹೋದ್ಯೋಗಿ ಮತ್ತಷ್ಟು ಮಾಹಿತಿಯನ್ನ ಮಧ್ಯಾಹ್ನದಕ್ಕೆ ಅಪ್ಡೇಟ್ ಮಾಡೋದಕ್ಕೆ ಪುಟ್ಟಪ್ಪ ಕೊಡಗುವಿಂದ ಲೈವ್ ಜಾಯಿನ್ ಆಗ್ತಿದ್ದಾರೆ. ಗುಡ್ ಆಫ್ಟರ್ನೂನ್ ಪುಟ್ಟಪ್ಪ. ಜಿಲ್ಲಾಡಳಿತ ಮತ್ತು ಸರ್ಕಾರ ಎಲ್ಲ ರೀತಿಯಲ್ಲೂ ಕೂಡ ಸಜ್ಜಾಗಿದೆ. ಎನ್ ಡಿ ಆರ್ ಎಫ್ನವರು ಎಂಥ ಕಠಿಣ ಪರಿಸ್ಥಿತಿಯಲ್ಲೂ ಕೂಡ ರೆಸ್ಕ್ಯೂ ಆಪರೇಷನ್ ಮಾಡಿರೋದು ನೋಡಿದೀವಿ ನಾವು. ಬಟ್ ಈಗ ಅದನ್ನು ಮೀರಿ ಪ್ರಕೃತಿ ಸಾಥ್ ಕೊಡ್ತಿಲ್ಲ ಅಂತ ಅನಿಸ್ತಾ ಇದೆಯಪ್ಪ ಬೆಳವಣಿಗೆ ನೋಡ್ತಾ ಇದ್ರೆ. ಹೇಗಿದೆ ಪರಿಸ್ಥಿತಿ? ನೀವು ಅಲ್ಲೇ ಇದ್ದೀರಾ ಪುಟ್ಟಪ್ಪ?
ಖಂಡಿತವಾಗಿಯೂ ಹರೀಶ್, ನೀವು ದೃಶ್ಯಗಳಲ್ಲಿ ನೋಡ್ಬೋದು ಅದನ್ನ ಎಷ್ಟರ ಮಟ್ಟಿಗೆ ಪರಿಸ್ಥಿತಿ ವಿಕೋಪಕ್ಕೆ ಹೋಗಿದೆ ಅಂದ್ರೆ, ನಾನು ಈಗ ನಿಂತಿರುವಂತ ಸ್ಥಳದಲ್ಲಿ ಎಷ್ಟರ ಮಟ್ಟಿಗೆ ಮಳೆ ಹೋಗ್ತಾ ಇದೆ ಅನ್ನೋದನ್ನ ನಮ್ಮ ಕ್ಯಾಮ್ರಾಮನ್ ನಿಮ್ಗೆ ಪ್ಲಾನ್ ಮಾಡಿ ತೋರಿಸುವಂತ ಕೆಲಸವನ್ನು ಮಾಡ್ತಾರೆ. ನಾವು ನಿಂತಿರುವಂತದ್ದು ಈಗ ಸಂಪೂರ್ಣವಾಗಿ ಬ್ರಹ್ಮಗಿರಿ ಬೆಟ್ಟ ಬೆಟ್ಟದ ಮುಂಭಾಗ. ಇದೇ ಸ್ಥಳದಲ್ಲಿ ಗುಡ್ಡ ಕುಸಿತ ಆಗಿದೆ. ಒಂದೇ ಒಂದು ಇಂಚು ಸಹ ಬೆಟ್ಟ ಕಾಣಿಸದೇ ಇರುವಷ್ಟು ಮಟ್ಟಿಗೆ ಮಳೆ ಸುರಿತಾ ಇದೆ. ಹರೀಶ್, ಈಗ ನಾವು ತೋರಿಸ್ತಾ ಇರುವಂತ ದೃಶ್ಯ ಅದು ಫಾಗ್ ಅಲ್ಲ, ಅದು ಮಳೆ ಸುರಿತಾ ಇರುವಂತ ದೃಶ್ಯ.
ಹಾ
ಮಳೆ ಎಷ್ಟರ ಪ್ರಮಾಣ ಇದೆ ಅಂದ್ರೆ ಅಲ್ಲಿ ಎದುರುಗಡೆ ಇರುವಂತ ವ್ಯಕ್ತಿಯು ಸಹ ಕಾಣಿಸೋದಿಲ್ಲ. ಆ ನಿಟ್ಟಿನಲ್ಲಿ ಇನ್ನು ಎಷ್ಟರ ಮಟ್ಟಿಗೆ ಕಾರ್ಯಾಚರಣೆ ಮಾಡೋದಕ್ಕಾಗತ್ತೆ ಅನ್ನೋದನ್ನ ನಾವು ಈಗಲೇ ಊಹಿಸ್ಕೊಳ್ಬೇಕಾಗತ್ತೆ. ಅದರ ಜೊತೆಯಲ್ಲಿ ಸ್ವತಃ ಉಸ್ತುವಾರಿ ಸಚಿವರು ಹೇಳಿದ್ದಾರೆ, ಈ ಮಳೆಯಲ್ಲಿ ನಾವು ಕಾರ್ಯಾಚರಣೆಯನ್ನ ಮಾಡೋದಕ್ಕೆ ಆಗೋದಿಲ್ಲ, ಯಾಕಂದ್ರೆ ಪದೇ ಪದೇ ಗುಡ್ಡ ಕುಸಿತಾ ಇದೆ. ಹಾಗಾಗಿ ನಾವು ಪರಿಸ್ಥಿತಿಯನ್ನ ಅವಲೋಕಿಸಿ ಆ ನಂತರ ಕಾರ್ಯಾಚರಣೆಯನ್ನ ಕೈಗೆತ್ತಿಕೊಳ್ತೀವಿ ಅನ್ನೋ ಮಾತನ್ನ ಹೇಳ್ತಾ ಇದ್ದಾರೆ. ಯಾಕಂದ್ರೆ ಕಾರ್ಯಾಚರಣೆ ನಡೆಯುವಂತ ಸಂದರ್ಭದಲ್ಲಿ ಸಿಬ್ಬಂದಿಗೆ ಏನಾದರೂ ಹೆಚ್ಚು ಕಡಿಮೆ ಆದ್ರೆ ಅದರ ಸಂಪೂರ್ಣ ಹೊಣೆಯನ್ನ ಜಿಲ್ಲಾಡಳಿತ ಹೊರಬೇಕಾಗತ್ತೆ. ಆ ನಿಟ್ಟಿನಲ್ಲಿ ಯಾವುದೇ ರೀತಿಯಾದಂಥ ಜೀವಹಾನಿ ಆಗದಂತೆ ಕಾರ್ಯಾಚರಣೆಯನ್ನ ಮಾಡಬೇಕು. ಆ ನಿಟ್ಟಿನಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳಲಾಗ್ತಾ ಇದೆ. ಸದ್ಯಕ್ಕೆ ಈಗ ಕಾಲ್ನಡಿಗೆಯಲ್ಲಿ ಸಚಿವ ಸೋಮಣ್ಣ, ಸಂಸದ ಪ್ರತಾಪ್ ಸಿಂಹ ಹಾಗೂ ಇಬ್ಬರು ಶಾಸಕರು ಮತ್ತು ಜಿಲ್ಲಾಧಿಕಾರಿ ಮತ್ತು ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು ಸ್ಥಳಕ್ಕೆ ಭೇಟಿ ನೀಡಿದ್ದಾರೆ. ಕೇವಲ ಎರಡು ವಾಹನದಲ್ಲಿ ಅವರು ಬೆಟ್ಟಕ್ಕೆ ಭೇಟಿ ನೀಡುವಂತ ಒಂದು ಪ್ರಯತ್ನವನ್ನ ಮಾಡ್ತಿದ್ದಾರೆ. ಅದು ಅರ್ಧದಷ್ಟಕ್ಕೆ ಮಾತ್ರ. ಮತ್ತೆ ಯಾರನ್ನು ಸಹ ಮೇಲಕ್ಕೂ ಸಹ ಬಿಡ್ತಾ ಇಲ್ಲ.
ಹ್ಮ್ ಹ್ಮ್
ಯಾಕಂದ್ರೆ ಅಲ್ಲಿ ಮತ್ತೆ ಗುಡ್ಡ ಕುಸಿಯುವಂತ ಸಾಧ್ಯತೆ ಇರೋದ್ರಿಂದ ಮತ್ತೆ ಅನಾಹುತ ಆದ್ರೆ ಅರ್ಧದಿಂದ ಬರೋದಕ್ಕೆ ಸಾಧ್ಯ ಆಗೋದಿಲ್ಲ ಅನ್ನೋ ಕಾರಣಕ್ಕೆ ಎಲ್ಲರನ್ನೂ ಇಲ್ಲೇ ತಡೆದು ನಿಲ್ಸಿದ್ದಾರೆ.
ಐನಾ
ನಾವು ಸಹ ಇಲ್ಲೇ ನಿಂತಿದ್ದೀವಿ. ಮಳೆ ವಿಪರೀತವಾಗಿ ಸುರಿತಾ ಇದೆ. ಆ ನಿಟ್ಟಿನಲ್ಲಿ ಇವತ್ತಿನ ಕಾರ್ಯಾಚರಣೆ ಬಹುತೇಕ ನಡೆಯೋದು ಡೌಟ್ ಅಂತಾನೆ ಹೇಳಲಾಗ್ತಾ ಇದೆ. ಸಚಿವರು ಸಹ ಇನ್ನು ಸ್ವಲ್ಪ ಹೊತ್ತಿಗೆ ವಾಪಸ್ ಆಗ್ತಾರೆ.
ಓಕೆ,
ಆ ನಂತರ ಮುಂದಿನ ಕ್ರಮಗಳ ಬಗ್ಗೆ ಅವರೇ ಮಾಹಿತಿಯನ್ನು ನೀಡಲಿದ್ದಾರೆ.
ಇಲ್ಲ ವಿಜುವಲ್ಸ್ ನೋಡಿದ್ರೆ ಹಾಗೆ ಅನ್ಸುತ್ತೆ ಈ ಕ್ಷಣಕ್ಕೆ. Puttappa, thank you so much ಅಲ್ಲಿನ ಮಾಹಿತಿಯನ್ನು ಅಪ್ಡೇಟ್ ಮಾಡಿದ್ದಕ್ಕೆ. ನೇರವಾಗಿ ಕೊಡಗುವಿನಿಂದ ಈ ಕಡೆ ಚಾರ್ಮಾಡಿ ಘಾಟ್ ಚಾರ್ಮಾಡಿ ಘಾಟ್ ಕಡೆ ಬರ್ತಿದ್ದೀವಿ ನಾವು. ಸಂಚಾರಕ್ಕೆ ಚಾರ್ಮಾಡಿ ಘಾಟ್ ರಸ್ತೆ ರೆಡಿ ಆಗಿದೆ ಅನ್ನೋದು ಈ ಕ್ಷಣ ಸಿಗ್ತಿರುವಂತಹ ಗುಡ್ ನ್ಯೂಸ್. ಯಾಕೆಂದ್ರೆ ಅಲ್ಲಿ ರಸ್ತೆ ಕಂಪ್ಲೀಟ್ ಬಂದ್ ಆಗಿತ್ತು, ಚೆಕ್ ಪೋಸ್ಟ್ ಅಲ್ಲಿ ಎಲ್ಲ ವಾಹನಗಳನ್ನು ತಡೆದಿದ್ರು, ಕಿಲೋಮೀಟರ್ ಗಟ್ಟಲೆ ಟ್ರಾಫಿಕ್ ಜಾಮ್ ಆಗಿತ್ತು. ಅಂತೂ ಇಂತೂ ಮೂರು ಜೆ ಸಿ ಬಿ ಬಂತು, ಮಣ್ಣನ್ನು ತೆರವು ಕಾರ್ಯ ಮಾಡಿದ್ರು. ಮಣ್ಣು ತೆರವಿನ ಬಳಿಕ ಇದೀಗ ಸಂಚಾರವನ್ನ ಶುರು ಮಾಡಿದ್ದಾರೆ ಅಂತ ಈ ಕ್ಷಣ ಸಿಗ್ತಿರುವಂತಹ breaking news. Charmadi Ghat open ಆಗಿದೆ.
Eight double eight double two nine five three two.
ಮತ್ತಷ್ಟು ಮಾಹಿತಿಯನ್ನು ಅಪ್ಡೇಟ್ ಮಾಡೋದಕ್ಕೆ ನನ್ನ ಸಹೋದ್ಯೋಗಿ ದಕ್ಷಿಣ ಕನ್ನಡದಿಂದ ಕಿಶನ್ ಶೆಟ್ಟಿ ನೇರ ಸಂಪರ್ಕದಲ್ಲಿ ಜಾಯಿನ್ ಆಗ್ತಿದ್ದಾರೆ. Good afternoon Kishan. ಒಂದಷ್ಟು ಆತಂಕ ಈಗಲೂ ಇದೆ ಅನ್ಸುತ್ತೆ, because ಮಣ್ಣು ಯಾವಾಗ ಕುಸಿಯುತ್ತೆ, ಹೆಂಗ್ ಕುಸಿಯುತ್ತೆ ಗೊತ್ತಿಲ್ಲ. ಬಟ್ ರಿಸ್ಕಾ ಅಥವಾ ಏನು ಟೈಮ್ ಡಿಸೈಡ್ ಮಾಡಿದ್ದಾರೆ ಇಷ್ಟರೊಳಗೆ ಮಾತ್ರ ಓಡಾಡಬೇಕು ವಾಹನಗಳು ಅಂತ? ಹೆವಿ ವೆಹಿಕಲ್ಗಳಿಗೆ ಪರ್ಮಿಷನ್ ಉಂಟಾ? ಏನಿದೆ ಅಪ್ಡೇಟ್ಸ್ ಅಲ್ಲಿಂದ?
ಹರೀಶ್, ಚಾರ್ಮಾಡಿ ಘಾಟ್ನಲ್ಲಿ ಈಗ ಸದ್ಯ ಎಲ್ಲ ರೂಟ್ ಕ್ಲಿಯರ್ ಆಗಿದೆ, ಹಾಗಾಗಿ ವಾಹನ ಸಂಚಾರ ಆಗ್ತಾ ಇದೆ. ಆದ್ರೆ ಯಾವ ಕ್ಷಣದಲ್ಲಿ ಗುಡ್ಡ ಕುಸಿಬಹುದು, ಹಾಗಾಗಿ ಜನರೇ ಎಚ್ಚರಿಕೆಯಿಂದ ಇರಬೇಕೆಂಬ ಸೂಚನೆ ಕೊಟ್ಟಿರುವಂತದ್ದು. ಪ್ರಮುಖವಾಗಿ ಚಾರ್ಮಾಡಿಯ ಅಂತರ ಪ್ರದೇಶದಲ್ಲಿ ಈಗ ನಾವಿರುವಂತದ್ದು. ನೀವು ದೃಶ್ಯಗಳಲ್ಲಿ ಗಮನಿಸಿ ಹೋದ್ರೆ ಆ ಪಶ್ಚಿಮ ಘಟ್ಟದಿಂದ ನೇರವಾಗಿ ಹರಿದು ಬರುವಂತಹ ನೀರು ಅದು ಮೃತ್ಯುಂಜಯ ಹೊಳೆಯನ್ನ ಸೇರುತ್ತೆ. ಇದು ಮೃತ್ಯುಂಜಯ ಹೊಳೆಯ ದೃಶ್ಯಗಳನ್ನ ನೀವು ಗಮನಿಸ್ತಾ ಇರ್ಬೋದು. ಆ ಚಿಕ್ಕಮಗಳೂರು ಮೂಡಿಗೆರೆ ವಲಯದ ಹಲವಾರು ಈಗಾಗಲೇ ಮಳೆ ಬಿದ್ದಂತಹ ಪರಿಣಾಮಗಳು ಕೂಡ ನೀವು ಗಮನಿಸ್ತಾ ಇರ್ಬೋದು. ಅಲ್ಲಿನೆಲ್ಲ ನೀರುಗಳು ಈ ಈ ಹೊಳೆಗೆ ಬರುತ್ತೆ. ಹಾಗಾಗಿ ಇಲ್ಲಿ ಅರಣ್ಯದಿಂದ ಬಂದಂತಹ ಮರಗಳು ಎಲ್ಲ ಕೊಚ್ಚಿಕೊಂಡು ಬರುತ್ತೆ. ಹಾಗಾಗಿ ಅದನ್ನ ತೆರವುಗೊಳಿಸುವಂತ ಕಾರ್ಯಾಚರಣೆಯನ್ನು ಇಲ್ಲಿ ಸದ್ಯಕ್ಕೆ ಮಾಡ್ತಾ ಇರುವಂತದ್ದು. ಆ ನಮ್ ಜೊತೆ ನೂತನ M L C Pratap Simha Nayak ಅವರಿದ್ದಾರೆ. ಅವರು ಕೂಡ ಇಲ್ಲಿ ಖುದ್ದಾಗಿ ಎಲ್ಲ ವ್ಯವಸ್ಥೆಗಳನ್ನ ಗಮನಿಸ್ತಿದ್ದಾರೆ. ಅವ್ರ ಜೊತೆ ಮಾತಾಡೋಣ. ಸರ್, ಯಾವ ರೀತಿ ಆಗ್ತಾ ಇದೆ?
ಸರ್ಕಾರ ಜಿಲ್ಲಾಡಳಿತದ ಮೂಲಕ ಕಳೆದ ವರ್ಷದ ಭೀಕರ ಪ್ರಸಂಗದ ಅನುಭವದ ಹಿನ್ನೆಲೆಯಲ್ಲಿ ಸಾಕಷ್ಟು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಂಡಿದೆ. ಕಳೆದ ಮೂರು ದಿನಗಳಿಂದ ಸುರಿಯುತ್ತಿರುವ ಈ ಮಳೆಗೆ ಜಿಲ್ಲಾಡಳಿತ ಸ್ಥಳೀಯಾಡಳಿತವನ್ನು ತೊಡಗಿಸಿಕೊಂಡು ಸಾಕಷ್ಟು ಗುಡ್ಡ ಕುಸಿತದಿಂದ ಅದರ ಜೊತೆಗೆ ಬಂದಿರುವಂತಹ ಮರಗಳನ್ನೆಲ್ಲ ಇಲ್ಲಿ ಈ ಕಿಂಡಿ ಅಣೆಕಟ್ಟಿನ ಕಾರಣಕ್ಕೋಸ್ಕರ ಅದು ಮುಂದೆ ಹೋಗದೆ ನೀರು ನಿಂತು ಸುತ್ತಲಿನ ಪರಿಸರದ ರೈತರಿಗೆ, ಮನೆಗಳಿಗೆ ತೊಂದರೆ ಆಗುವ ಸಾಧ್ಯತೆಯನ್ನು ಮನಗಂಡು ಈಗಾಗಲೇ ಇಲ್ಲಿ ತಡೆಗೋಡೆ ಕಟ್ಟುವ ನಿಟ್ಟಿನಲ್ಲಿ ಸರ್ಕಾರ ಕಾಮಗಾರಿಯನ್ನು ಕೈಗೆತ್ತಿಕೊಂಡು ಟೆಂಡರ್ಗಳನ್ನು ಕರೆದಾಗಿದೆ. ಆದರೆ ಮುಂದಿನ ದಿನಗಳಲ್ಲಿ ಈ ಭಾಗದಲ್ಲಿ ತಡೆಗೋಡೆಗಳ ನಿರ್ಮಾಣದ ಅವಶ್ಯಕತೆ ಇದೆ. ಸುಮಾರು ಇನ್ನೂರು ಮನೆಗಳಿಗಿಂತಲೂ ಮಿಕ್ಕಿ ಇದರ ಹೊಳೆಯ ಆಚೆಯ ಬದಿಯಲ್ಲಿ ಇದೇ ಕಿಂಡಿ ಅಣೆಕಟ್ಟಿನ ಪೇಟೆಗೆ ಬರುವುದಕ್ಕೆ ಸಂಪರ್ಕಕ್ಕೆ ಅವಲಂಬಿಸಿಕೊಂಡಿದ್ದಾರೆ. ಆದರೆ ನಮ್ಮ ಕಡೆಯಿಂದ, ಸರ್ಕಾರದ ಕಡೆಯಿಂದ, ಜಿಲ್ಲಾಡಳಿತದ ಕಡೆಯಿಂದ, ಸ್ಥಳೀಯ ಆಡಳಿತದ ವತಿಯಿಂದ ಮತ್ತು ಲೋಕೋಪಯೋಗಿ ಇಲಾಖೆಯವರು ಎಲ್ಲರೂ ಸೇರಿ ಇದನ್ನು ಸಾಧ್ಯವಾದಷ್ಟು ರೀತಿಯಲ್ಲಿ ಈ ಏನೆಲ್ಲ ತೊಂದರೆಗಳು ಅನುಭವಿಸ್ತಾ ಇದ್ದೇವೆ ಅದನ್ನು ಕಡಿಮೆ ಮಾಡುವ ದಿಕ್ಕಿನಲ್ಲಿ ಪ್ರಯತ್ನ ಪಡ್ತಾ ಇದ್ದಾರೆ.
Okay
ಹರೀಶ್, ಇದು ಎಂ ಎಲ್ ಸಿ ಅವರು ಕೊಟ್ಟಿರುವಂತಹ ಮಾಹಿತಿ. ನಿನ್ನೆ ಈ ಭಾಗದಲ್ಲಿ ಗಮನಿಸಿ ಹೋದ್ರೆ ಸಂಪೂರ್ಣವಾಗಿ ಹೊಳೆ ರಭಸದಿಂದ ಹರಿತಿದೆ. ಯಾಕೆಂದ್ರೆ ಪಶ್ಚಿಮ ಘಟ್ಟಗಳಲ್ಲಿ ಜೋರಾಗಿ ಮಳೆ ಸುರಿತಿದೆ ಮತ್ತು ಕರಾವಳಿ ಭಾಗದಲ್ಲಿ ಕಳೆದ ಮೂರು ದಿನಗಳಿಂದ ಮಳೆ ಸುರಿತಿದೆ.
okay
ಹಾಗಾಗಿ ಜನರು ಎಚ್ಚರಿಕೆಯಿಂದ ಇರಬೇಕು ಎಂಬ ಸೂಚನೆಯನ್ನ ಸ್ಥಳೀಯಾಡಳಿತ ಕೊಟ್ಟಿದೆ ಮತ್ತು ಯಾವುದೇ ಕ್ಷಣದಲ್ಲಿ ಪ್ರವಾಹ ಪರಿಸ್ಥಿತಿ ಉಂಟಾಗ್ಲೂಬಹುದು.
right,
ಹಾಗಾಗಿ ಜನರು ಎಚ್ಚರಿಕೆ ಇರುವುದು ಬಹಳಷ್ಟು ಅವಶ್ಯಕವಾಗಿರುವಂತದ್ದು. Harish.
thank you so much Kishan Shetty ಈ ಕ್ಷಣದ ಮಾಹಿತಿಗಾಗಿ. ಎಲ್ಲರೂ ಕೂಡ ಎಲ್ಲೆಲ್ಲಿ ಪ್ರವಾಹ ಇದೆ ಅಲ್ಲೆಲ್ಲ ಉಸ್ತುವಾರಿ ಸಚಿವರು ಹೋಗಬೇಕು, ಅಲ್ಲಿ ನಾವೆಲ್ಲ ವ್ಯವಸ್ಥೆಗಳನ್ನು ಮಾಡಬೇಕು ಅಂತ ಮುಖ್ಯಮಂತ್ರಿಗಳು ಹೇಳಿದ್ದಾರೆ ನಿಜ. ಆದರೆ ಚಿಕ್ಕಮಗಳೂರು ಕಡೆ ಹೋಗಿಲ್ಲ ಉಸ್ತುವಾರಿ ಸಚಿವರು, ಬೆಂಗಳೂರಲ್ಲೇ ಇದ್ದಾರೆ ಅಂತ ಸುದ್ದಿ. ಏನು ಅಂತ ನಿಮ್ಮ ಮುಂದೆ ಇಡ್ತೀನಿ. ಅದಕ್ಕೊಂದು ಮುಂಚೆ ಒಂದು ಚಿಕ್ಕ ಬ್ರೇಕ್, ಎಲ್ಲೂ ಹೋಗ್ಬೇಕಾಯ್ತು.
ಈ ಗುಡ್ಡ ಕುಸಿಯೋ ಭಯ ಸಾರ್ವಜನಿಕರಿಗೆ ಮಾತ್ರ ಅಲ್ಲ, ಕೊಡಗಿನ ಜಿಲ್ಲಾಧಿಕಾರಿಗಳಿಗೂ ಹೌದು. ಯಾಕೆಂದ್ರೆ ಡಿ ಸಿ ಕಚೇರಿ ಇರೋದು ಗುಡ್ಡದ ಹತ್ರನೇ. ಗುಡ್ಡದ ಭಯ ಡಿ ಸಿ ಕಚೇರಿಗೂ ಇದೆ. ಕೊಡಗು ಜಿಲ್ಲಾಧಿಕಾರಿ ಕಚೇರಿ ಸ್ಥಳಾಂತರ ಆಗ್ತಾ ಇದೆ. ಡಿ ಸಿ ಕಚೇರಿ ಮುಂಭಾಗದಲ್ಲಿ ಕುಸಿತಾ ಇದೆ ಮಣ್ಣು. Breaking news. ಮೂರು ಮಹಡಿಯ ಕೊಡಗು ಡಿ ಸಿ ಕಚೇರಿ ನಗರಸಭೆಗೆ ಕಂಟ್ರೋಲ್ ರೂಮ್ ಸ್ಥಳಾಂತರ ಆಗ್ತಾ ಇದೆ, ಶಿಫ್ಟ್ ಆಗ್ತಾ ಇದೆ. ಮಳೆ ಹಿನ್ನೆಲೆಯಲ್ಲಿ ಅತ್ಯವಶ್ಯಕವಾಗಿರುವ ಬಹಳ ಇಂಪಾರ್ಟೆಂಟ್ ಕಂಟ್ರೋಲ್ ರೂಮು, because ಎಲ್ಲ ಫೋನ್ ಮಾಡ್ತಿರ್ತಾರೆ, ಇನ್ಫಾರ್ಮೇಶನ್ ಕೊಡ್ತಿರ್ತಾರೆ, ಇಮಿಡಿಯೇಟ್ ಆಗಿ ಆಕ್ಷನ್ ತಗೋಬೇಕಾಗಿರುತ್ತೆ. ಹಾಗಾಗಿ ಡಿ ಸಿ ಕಚೇರಿಯಿಂದ ನಗರಸಭೆಗೆ ಶಿಫ್ಟ್ ಮಾಡ್ತಿದ್ದಾರೆ ಕಂಟ್ರೋಲ್ ರೂಮ್ನ. ಯಾಕೆಂದ್ರೆ ಏನಾದ್ರೂ ಹಿಂದೆ ಮುಂದೆ ಆದ್ರೆ ಡಿ ಸಿ ಕಚೇರಿ ಕುಸ್ತೋಗ್ಬಿಡ್ಬೋದು, because ಮಣ್ಣು ಬೀಳ್ಬೋದು ಆ ಕಚೇರಿ ಮೇಲೆ.
ಸಾಕಷ್ಟು ಗುಡ್ಡ ಕುಸಿತ ಕೂಡ ಆಗಿರುವ
ಇದು ನೀವು ನೋಡ್ತಿರುವಂತಹ ಬೆಳವಣಿಗೆ. ಡಿ ಸಿ ಕಚೇರಿಯ ಮುಂಭಾಗದಲ್ಲೇ ಮಣ್ಣು ಕುಸಿತಿರುವ ಹಿನ್ನೆಲೆಯಲ್ಲಿ ಇದೀಗ ನಗರಸಭೆಗೆ ಕಂಟ್ರೋಲ್ ರೂಮ್ನ ಶಿಫ್ಟ್ ಮಾಡ್ತಿದ್ದಾರೆ ಅಂತ ಈ ಕ್ಷಣ ಮಾಹಿತಿ. ಸ್ಲೋ ಮೂವಿಂಗ್ ಟ್ರಾಫಿಕ್, because ಎಲ್ಲೋದ್ರೂ ಮಡಿಕೇರಿಯಲ್ಲಿ ಕಣ್ಣೆತ್ತಿದ್ರೆ ಬರೀ ಗುಡ್ಡ ಬೆಟ್ಟಗಳೇ ಕಾಣುತ್ತೆ. ಸೊ ಡಿ ಸಿ ಕಚೇರಿ ಎದುರುಗಡೆ ದೃಶ್ಯಾವಳಿ ತೋರಿಸ್ತಾ ಇದೀವಿ ನಾನು ನಾವು ಡಿ ಸಿ ಕಚೇರಿಯ ಎದುರು ಭಾಗದ ದೃಶ್ಯ, ಅಂದ್ರೆ ಡಿ ಸಿ ಕಚೇರಿ ನಿಂತ್ಕೊಂಡು ಹಿಂಗೆ ಶೂಟ್ ಮಾಡ್ತಿರೋದು ಅದು. ಸೊ ಹಾಗಾಗಿ ಎದುರುಗಡೆ ಗುಡ್ಡ ಕುಸ್ತೋಗಿದೆ.
ಅಂತಂದ್ರೆ ಸೊ ಸಾಕಷ್ಟು ಗುಡ್ಡ ಕುಸಿತ ಕೂಡ ಆಗಿರುವಂತದ್ದು.
ಆಹಾ ನೋಡಿ ಗೊತ್ತಾಗುತ್ತೆ ಏನ್ ರಸ್ತೆಗೆ ಅದು ಅಡ್ಡ ಆಗುತ್ತೆ.
ಒಂದಷ್ಟು ಹೊತ್ತಿಗೆ ದುರ್ಗಮ ಕಾಡುಗಳು ಸಾಕಿ ಒಂದು
ಸೊ ನಿಧಾನಕ್ಕೆ ಟ್ರಾಫಿಕ್ ಮೂವ್ ಆಗ್ತಾ ಇದೆ. ಸೊ ಹಾಗಾಗಿ ಕಂಟ್ರೋಲ್ ರೂಮ್ನ ನಗರಸಭೆಗೆ ಶಿಫ್ಟ್ ಮಾಡ್ತಿದ್ದಾರೆ. ಓಕೆ, ಈ ಕ್ಷಣ ನನ್ನ ಕೊಲೀಗ್ಸ್ ಅಪ್ಡೇಟ್ ಮಾಡ್ತಾ ಇದೆ ನಿಮ್ಮೆಲ್ಲರ ಗಮನಕ್ಕೆ. ಕರೆಕ್ಷನ್, ಈ ಗುಡ್ಡದ ಮೇಲಿದೆಯಂತೆ ಡಿ ಸಿ ಕಚೇರಿ.
ಅಂತಂದ್ರೆ ಸೊ ಸಾಕಷ್ಟು ಗುಡ್ಡ ಕುಸಿತ ಕೂಡ ಆಗಿರುವಂತದ್ದು.
ಓಹೋ, ಹಂಗಾರೆ ಇನ್ನೂ ಸ್ವಲ್ಪ ಕಷ್ಟನೇ ಅದು.
ಒಂದಷ್ಟು ಹೊತ್ತಿಗೆ ದುರ್ಗಮ ಕಾಡುಗಳು ಸಾಕಿ ಒಂದು
ಗುಡ್ಡದ ಎದುರುಗಡೆ ಇದೆ ಅಂತ ಅನ್ಕೊಂಡ್ಬಿಟ್ಟಿದ್ದೆ ನಾನು, ಯಾರೋ ಹೇಳಿದ್ರು ಅಂತ. ಸೊ ಹೀಗಾಗಿ ಈಗ ಗುಡ್ಡದ ಮೇಲಿದೆ ಕೊಡಗಿನ ಡಿ ಸಿ ಕಚೇರಿ. ಸೊ ಗುಡ್ಡ ಕೆಳಗೆ ಕುಸಿತಾ ಇದ್ರೆ ಮೇಲ್ಗಡೆ ಇರೋ ಕಟ್ಟಡಕ್ಕೆ ಎಫೆಕ್ಟೇ ಏನಿದ್ರು. ಸೊ ಹಾಗಾಗಿ ಈಗಾಗಲೇ ಮುಂಜಾಗ್ರತಾ ಕ್ರಮ ತೆಗೆದುಕೊಂಡಿದ್ದಾರೆ, ನಗರಸಭೆಗೆ ಕಂಟ್ರೋಲ್ ರೂಮ್ನ ಶಿಫ್ಟ್ ಮಾಡ್ತಿದ್ದಾರೆ ಅಂತ ಮಾಹಿತಿ. ಜೊತೆಗೆ ಒಂದಷ್ಟು ಪ್ರಿಕಾಷನ್ ಮೆಷರ್ಸ್ ತಗೋತಾರೆ, ಈಗ ಏನಾದ್ರು ಮಾಡ್ಬೇಕಲ್ಲ.
ಅಂತಂದ್ರೆ ಸೊ ಸಾಕಷ್ಟು ಗುಡ್ಡ ಕುಸಿತ ಕೂಡ ಆಗಿರುವ.
ಬನ್ನಿ, ಅಲ್ಲಿಂದ ನೇರವಾಗಿ ಮಲ್ನಾಡ್ ಕಡೆ ಹೋಗ್ತಿದ್ವಿ. ಅಂದ್ರೆ ಚಿಕ್ಕಮಗಳೂರು, ಹಾಸನ, ಶಿವಮೊಗ್ಗ, ಅದರಲ್ಲೂ ಚಿಕ್ಕಮಗಳೂರು ಪ್ರವಾಹಕ್ಕೆ ನಲ್ಗೋಗಿದೆ. ಮಳೆ ಒಂದು, ಪ್ರವಾಹ ಒಂದು, ಇರೋ ಬರೋ ಎಲ್ಲ ಸೇತುವೆ ಮುಳುಗೋಗಿದೆ. ಅಲ್ಲಿ ರೈತರು ಒದ್ದಾಡ್ತಿದ್ದಾರೆ, ಸಂಕಷ್ಟ, ನೆರೆಯ ಪರಿಸ್ಥಿತಿ, ಎಲ್ಲ ಬೆಳೆದಿರೋ ಎಲ್ಲ ಬೆಳೆಗಳು ಸರ್ವನಾಶ ಎಲ್ಲ ಆಗೋಗ್ತಾ ಇದೆ. ಜನ ಮನೆ ಎಲ್ಲ ಮುಳುಗೋಯ್ತು, ಜನ ಒದ್ದಾಡ್ತಿದ್ದಾರೆ. ಆದ್ರೆ ಉಸ್ತುವಾರಿ ಸಚಿವರು ಎಲ್ಲಿ ಅನ್ನೋದು ಪ್ರಶ್ನೆ. ಚಿಕ್ಕಮಗಳೂರಿನ ಶಾಸಕರು, ಜಿಲ್ಲಾ ಉಸ್ತುವಾರಿ ಸಚಿವರು ಆಗಿರುವ ಸನ್ಮಾನ್ಯ ಶ್ರೀ ಸಿ ಟಿ ರವಿಯವರು ಬೆಂಗಳೂರಿನಲ್ಲೇ ಇದ್ದಾರೆ ಅಂತ ಈ ಕ್ಷಣ ಸಿಗ್ತಿರುವಂತಹ ಮಾಹಿತಿ. ಬೆಂಗಳೂರಿನಲ್ಲೇ ಉಳ್ಕೊಂಡಿದ್ದಾರೆ ಮಿನಿಸ್ಟರ್ ಸಾಹೇಬರು, ಅಂದ್ರೆ ಪ್ರವಾಸೋದ್ಯಮ ಸಚಿವರು. ಪ್ರವಾಸೋದ್ಯಮ ಇಲಾಖೆ ಸಭೆಯಲ್ಲಿ ಸಿ ಟಿ ರವಿಯವರು ಬ್ಯುಸಿಯಾಗಿದ್ದಾರಂತೆ. ಸಿ ಎಂ ಮಾತಿಗೂ ಹಾಗಾದ್ರೆ ಬೆಲೆ ಕೊಟ್ಟಿಲ್ವಾ ಸಿ ಟಿ ರವಿಯವರು? ಯಾಕಿನ್ನೂ ಇಲ್ಲೇ ಇದ್ದಾರೆ? ಎಲ್ಲ ಉಸ್ತುವಾರಿ ಸಚಿವರುಗಳು ಕೂಡ ಅವರವರ ಜಿಲ್ಲೆಗೆ ಹೋಗಬೇಕು ಅಂತ ಈಗಾಗಲೇ ಸಿ ಎಂ ಸೂಚನೆ ಕೊಟ್ಟಿದ್ದಾರೆ, ಆದೇಶ ಕೊಟ್ಟಿದ್ದಾರೆ. ಜಸ್ಟ್ ಗೋ, ಅಲ್ಲಿ ಏನ್ ನಡೀತಿದೆ ಅಲ್ಲಿ ರಿಪೋರ್ಟ್ ಕೊಡಿ, ಪ್ಲಸ್ ಅಲ್ಲಿ ಏನ್ ಜನಕ್ಕೆ ಏನೇನ್ ಬೇಕು ವ್ಯವಸ್ಥೆ ಮಾಡಿಕೊಡಿ, ಈ ಕ್ಷಣ ಇರುವ ಬಹಳ ಪ್ರಯಾರಿಟಿ ಅದು ನಿಮಗಿರೋ ಕೆಲಸಗಳಲ್ಲಿ ಅಂತ ಹೇಳಿದ್ರೂ ಕೂಡ ಮಾನ್ಯ ಸಚಿವರು ಸಿ ಟಿ ರವಿಯವರು, ಉಸ್ತುವಾರಿ ಸಚಿವರು ನಿನ್ನೆ ಆಯ್ತು, ಮೊನ್ನೆ ಆಯ್ತು, ಇವತ್ತು ಮಧ್ಯಾಹ್ನ ಆಯ್ತು, ಚಿಕ್ಕಮಗಳೂರಿಗೆ ಇನ್ನೂ ಹೋಗಿಲ್ಲ, ಪ್ರವಾಹದ ಸಂಕಷ್ಟ ಪರಿಸ್ಥಿತಿಯನ್ನ ಅವಲೋಕಿಸೋಕೆ ಇನ್ನೂ ಹೋಗಿಲ್ಲ. ನಿನ್ನೆ ಮಾತಾಡ್ತಿರ್ಬೇಕಾದ್ರೆ ಅವ್ರು ಹೇಳ್ತಿರೋ ಪ್ರಕಾರ ಅಲ್ಲಿ ಈಗ ಅಧಿಕಾರಿಗಳು ನೋಡ್ಕೋತಿದ್ದಾರೆ ಅಂತೆಲ್ಲ ಹೇಳಿದ್ರು. ಅಧಿಕಾರಿಗಳು ನೋಡ್ಕೊಳ್ಳೋದು ಬೇರೆ, ಸ್ವತಃ ನಮ್ಗೆ ಓಟ್ ಹಾಕಿರೋ ನಾಯಕರು ನಮ್ಮ ಜೊತೆ ಇರೋದೇ ಬೇರೆ. ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿ political bureau chief Chidananda Patel ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಪಟೇಲ್ರೇ, good afternoon.
Good afternoon Harish Nagaraj.
C M ಅವರು ತಾಕೀತ್ ಮಾಡಿದ್ದಾರೆ, ಆದೇಶ ಕೊಟ್ಟಿದ್ದಾರೆ, ಹೇಳಿದ್ದಾರೆ ಅಂತ ಒಂದು. ಇನ್ನೊಂದ್ ಕಡೆ ಈ ಸಿಚುವೇಶನ್ ಯಾರೇ ಆದ್ರೂ ಅರ್ಥ ಮಾಡ್ಕೋಬೇಕು, ಸೂಕ್ಷ್ಮತೆ ಗೊತ್ತಿರಬೇಕು, ಅದ್ರಲ್ಲೂ ತಿಳಿದವರು ಯಾಕೆ ಸಚಿವರು ಹಿಂಗ್ ಮಾಡ್ತಿದ್ದಾರೆ, ಏನಿದೆ ಅದಕ್ಕೂ ಮೀರಿದ ಬೆಳವಣಿಗೆ ಏನಾದ್ರೂ ಇಲ್ಲಿದೆಯಾ ಹೇಳಿ ಸ್ವಲ್ಪ.
ಹರೀಶ್ ನಾಗರಾಜ್, ಈಗ ರಾಜ್ಯಾದ್ಯಂತ ಮಳೆ ಆಗ್ತಿದೆ.
ಹ್ಮ್
ಕಳೆದ ವರ್ಷವೇ ಪ್ರವಾಹ ಪ್ರವಾಹ ಆಗಿತ್ತು. ಕೊಯ್ನಾ ಜಲಾಶಯ ನೀರು ಹರಿದು ಅಲ್ಲಿರ್ತಕ್ಕಂಥವ್ರಿಗೆ ಇನ್ನೂ ಕೂಡ ಸರ್ಕಾರ ಪರಿಹಾರ ಕೊಟ್ಟಿಲ್ಲ ಅನ್ನೋದು ಅಲ್ಲಿಯ ಅವ ಏನು ಸಂತ್ರಸ್ತರದೇ ಆರೋಪ ಆಗಿದೆ.
ಹ್ಮ್
ಈಗಾಗಲೇ ಕಳೆದ ಬಾರಿ ಕೂಡ ಸ್ಲೈಡಿಂಗ್ ಸೆಲ್ ಆಗಿ ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಬಹಳಷ್ಟು ಜನರು ಬೀದಿಗೆ ಬಿದ್ರು. ಇದೀಗ ಸರ್ಕಾರ ಕೂಡ ಚಿಕ್ಕಮಗಳೂರು ಜಿಲ್ಲೆಯನ್ನ ರೆಡ್ ಅಲರ್ಟ್ ಅಂತ ಕೂಡ ಘೋಷಣೆ ಮಾಡಿದೆ. ಸ್ವತಃ ಮುಖ್ಯಮಂತ್ರಿಗಳೇ ನಿನ್ನೆ ಎಲ್ಲ ಸಚಿವರು ಆಯಾ ಜಿಲ್ಲೆಯ ಉಸ್ತುವಾರಿ ಸಚಿವರುಗಳು ಆಯಾ ಸ್ಥಳದಲ್ಲಿ ಇರಬೇಕು, ಜನರ ಕಷ್ಟ ಸುಖಗಳನ್ನ ಆಲಿಸಬೇಕು, ಪರಿಹಾರ ಕಾರ್ಯಗಳನ್ನ ಮಾಡಬೇಕು, ಜಿಲ್ಲಾಧಿಕಾರಿಗಳು ಸಂಬಂಧಪಟ್ಟ ಅಧಿಕಾರಿಗಳ ಜೊತೆ ನೀವು ಕೆಲಸ ಮಾಡ್ಬೇಕಂತ ಹೇಳಿ ಸೂಚನೆಯನ್ನ ಕೊಟ್ಟರು. ಜೊತೆಗೆ ನಿನ್ನೆ ಕೂಡ ಕಂದಾಯ ಇಲಾಖೆಯ ಸಚಿವರ ಜೊತೆ ಸಿ ಟಿ ರವಿ ಅವರು ಸಭೆಯನ್ನು ಕೂಡ ನಡೆಸಿದ್ರು. ಅವರದೇ ಜಿಲ್ಲೆಯ
one second one second one one ನಿಮಿಷ Patel, I come back to you. ಮಾನ್ಯ ವಿಧಾನ ಪರಿಷತ್ತಿನ ಸದಸ್ಯರು ಭೋಜೇಗೌಡರು ನಮ್ಮ ಜೊತೆ ದೂರವಾಣಿ ಸಂಪರ್ಕದಲ್ಲಿದ್ದಾರೆ. ಸರ್ ನಮಸ್ಕಾರ ಸರ್.
ನಮಸ್ಕಾರ ನಮಸ್ಕಾರ ಹೇಳಿ ಸರ್.
ಚಿಕ್ಕಮಗಳೂರು ಹೆಂಗಿದೆ?
ಚಿಕ್ಕಮಗಳೂರು ನೋಡಿ ಸರ್, ನಾನು ನಾನು ವಿರೋಧ ಪಕ್ಷದಲ್ಲಿ ಕೂತೀನಿ ಅಂತ ಮಾತಾಡೋದಲ್ಲ, ವಸ್ತುಸ್ಥಿತಿ ನಾವ್ ಯಾರು ಎಲ್ರು ಕೂಡ ಹೇಳ್ಬೇಕಾಗತ್ತೆ.
ಹಾ, ಕಣ್ಣು ಕಾಣಿಸ್ತಿದೆಯಲ್ಲ ಸರ್?
ನಾನು as a as a legislative council member ಆಗಿ ಮಾತಾಡ್ತಿಲ್ಲ, ನಾನೊಬ್ಬ ಸಾಮಾನ್ಯ ರೈತನಾಗಿ ಮಾತಾಡ್ತಾ ಇದ್ದೀನಿ.
ಹಾ ಸರ್.
ನಾನು ಇಪ್ಪತ್ನಾಲ್ಕು ಗಂಟೆ ನಾನು ತೋಟಕ್ಕೆ ಹೋಗೋದು. ಏನ್ ಪರಿಸ್ಥಿತಿ ಇದೆ ಅಂದ್ರೆ, ಕಳೆದ ಬಾರಿ ಇದೇ ಕೆಲಾಮಿಟಿ ಆಯ್ತು ಸರ್.
ಹಾ ಹಾ ಹೌದು.
ಆದ್ರೆ ಡಿಸ್ಟ್ರಿಕ್ಟ್ ಅಡ್ಮಿನಿಸ್ಟ್ರೇಷನ್ ಕರ್ಟೆಸಿಗಾದ್ರೂ ಜಿಲ್ಲಾ ಮಂತ್ರಿ ಹೀಗೆ ಗೊತ್ತಿದೆ, ಹವಾಮಾನ ಇಲಾಖೆ ಹೇಳ್ತಾ ಇದೆ, ಈ ತರ ಈ ತರ ಹೇಳ್ತಾ ಇದೆ, ಇಲ್ಲಿ ಈ ತರ ಆಗ್ತದೆ ಅಂತ ಎಲ್ಲ ಗೊತ್ತಿದ್ರು ಕೂಡ ಹಾ ಗೊತ್ತಿದ್ರು ಕೂಡ ಅವರು ನಮ್ಗೊಂದ್ ಕರೆದು ಒಂದು ಮೀಟಿಂಗ್ ಮಾಡಿ ಮುಂದೆ ಹೆಂಗ್ ಮಾಡ್ಬೋದು ಏನ್ ಮಾಡ್ಬೋದು ಅಂತ ಒಂದು ಮೀಟಿಂಗ್ ಮಾಡೋ ಅಂತ ಸೌಜನ್ಯ ಕೂಡ ತೋರ್ಲಿಲ್ಲ ಜಿಲ್ಲಾ ಅಡ್ಮಿನಿಸ್ಟ್ರೇಷನ್ ಆಗ್ಲಿ ನಮ್ ಜಿಲ್ಲಾ ಮಂತ್ರಿಗಳಾಗ್ಲಿ.
ಹಾ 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 ಸರ್ ಅದೇನೋ ನಿನ್ನೆ ಹೇಳ್ತಿದ್ರು ಅಧಿಕಾರಿಗಳು ನೋಡ್ಕೋತಾರೆ ಅಂದ್ರು.
ಅಧಿಕಾರಿಗಳು ನೋಡ್ಕೊಳಕ್ಕೆ ನೀ ನೀವೇನ್ ಮಾಡ್ತೀರಿ, ನಾವೇನ್ ಮಾಡ್ತೀವಿ, ನಾಳೆ ಬೆಳಿಗ್ಗೆ ನಿಮ್ ಜವಾಬ್ದಾರಿ ಇಲ್ಲ ಅಂತ ನಮ್ಮನ್ ಕೇಳಿದ್ರೆ ನಾವೇನ್ ಹೇಳ್ಬೇಕು?
ಹಾ, ಓಕೆ,
ಅದೇ ಲೆಜಿಸ್ಲೇಚರ್ ನಂದು ಜವಾಬ್ದಾರಿ ಇದೆಯಲ್ವಾ?
ಹೌದಲ್ವಾ?
ಹಾ ನೋಡಿ, ಲಾಸ್ಟ್ ಟೈಮು ಇದೇ ಸಿ ಟಿ ರವಿ ಅವರು, ಕಂದಾಯ ಮಂತ್ರಿಗಳು, ನಮ್ಮ ಇವ್ರು ಯಾರು ಇವ್ರು ಇದ್ದಾರೆ ಎಲ್ರು ಲಾ ಮಿನಿಸ್ಟ್ರು ಎಲ್ರು ಕೂಡ ವಿಸಿಟ್ ಮಾಡಿದ್ರು ಈ ತರ ಆದಾಗ.
ಹಾ ಆಯ್ತು.
ಆ ಜಾಗಕ್ಕೆ ಹೋಗ್ ಬಂದ್ರೆ ಬಿಟ್ರೆ ಆ ಜಾಗದ ಜನಕ್ಕೆ ಸಾಂತ್ವನ ಹೇಳಿದ್ ಬಿಟ್ರೆ ಇವರು ಬಿಡುಗಾಸು ಅಲ್ಲಿ ಕೊಟ್ಟಿಲ್ಲ ಇವತ್ತವರೆಗೆ.
ಹ್ಮ್. ಹಾ
ಬೇಕಾದ್ರೆ ನಾನು ಇಲ್ಲಿ ಪೆರೇಡ್ ಆಲ್ the all the victim.
ಅಲ್ಲ ಈಗ ಸರ್, ಈಗ ಕಣ್ಣಾರೆ ಕಾಣಿಸ್ತಾ ಇದೆ ಪ್ರವಾಹದ ಪರಿಸ್ಥಿತಿ.
ಹಾ ಹಾ
ಚಿಕ್ಕಮಂಗ್ಳೂರ್ಲಂತೂ ಇನ್ನೂ ಜಾಸ್ತಿ ಕಾಣ್ತಾ ಇದೆ. ಬೆಳೆ ಹೋಯ್ತು, ಜನರ ಜೀವನ ಹೋಯ್ತು.
ಹಾ ಸರ್, ನಾನು ಒಂದು ಉದಾಹರಣೆ ಕೊಡ್ತೀನಿ ಕೇಳಿ. ನಿನ್ನೆ ಒಂದು ಮೂವತ್ ಮೂವತ್ತೈದು ಲಕ್ಷ ರೂಪಾಯಿ ರಾಜಣ್ಣ ಅಂತೇಳಿ ಒಬ್ರು ಬಾಳೆ ಬೆಳೆದಿದ್ದು ಸರ್ವನಾಶ ಆಯ್ತು.
ಹಾ ನೋಡಿದೆ ಸರ್, ಆರೂವರೆ ಎಕರೆ ಏಳು ಎಕರೆ.
ಆ ಸರ್ವನಾಶ ಆಯ್ತು.
ಹೌದು, ನೋಡಿದೆ ನೋಡಿದೆ.
ಇವ್ರು ಹೋಗಿ ಇಪ್ಪತ್ತೇಳು ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಟ್ಟು ಬಂದಾರ ಅವ್ರಿಗೆ. ನಾಚಿಕೆ ಆಗ್ಬೇಕು ಈ ಸರ್ಕಾರಕ್ಕೆ. ಹಾ ಮಾನ ಮರ್ಯಾದೆ ಸರ್.
ಅದು ಚೆನ್ನಾಗಾಗಿದ್ರು ಅಲ್ಲ, ಚೆನ್ನಾಗಾಗಿದ್ರು ನಲ್ವತ್ತು ಲಕ್ಷ ರೂಪಾಯಿನ ವ್ಯಾಪಾರ ಅದು.
ಹೌದು ಸರ್, ಮೂವತ್ ಮೂವತ್ತೈದು ಲಕ್ಷ ರೂಪಾಯಿ ನಷ್ಟ ಆಗಿದೆ.
ಹೌದು, ಗ್ಯಾರಂಟಿ. ಆರೂವರೆ ಎಕರೆ ಏಳು ಎಕರೆ ಅಂದ್ರೆ ನಲ್ವತ್ತು ಲಕ್ಷ ಬರುತ್ತೆ.
ಅಸೆಸ್ ಮಾಡಿ ಇಲ್ಲಿ ಮೊನ್ನೆ ಮುಖ್ಯಮಂತ್ರಿಗಳು ಹೇಳ್ತಾರೆ ಹಾಸ್ಪಿಟ್ಲಿಂದ ಕೂಡಲೇ ನೀವು ಹೋಗಿ ಜಿಲ್ಲಾಧಿಕಾರಿಗಳು ಭೇಟಿ ಕೊಟ್ಟು ಪರಿಹಾರ ಕೊಡ್ಬೇಕು ಅಂದ್ರು.
ಹಾ ಅಲ್ಲ, ಅವ್ರಿಗೆ ಏನಾರು ಇಲ್ಲಿ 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 ಬೇರೆ ಏನಾದ್ರು ದೊಡ್ಡ ಕೆಲಸ ಇದೆಯಾ ಅಂತ ಏನಾದ್ರು?
ಅಲ್ಲಲ್ಲ, ಪರಿಹಾರ ಕೊಡ್ಬೇಕು ಅಂದ್ರು ಇಮಿಡಿಯೇಟ್ ಆಗಿ.
ಹಾ ಹಾ
ಯಾರೋ ಜಿಲ್ಲಾಧಿಕಾರಿ ಹೋಗಿ ಪರಿಹಾರ ಕೊಟ್ಟಿದ್ದೆಷ್ಟು? ಕಣ್ಣು ಒರ್ಸಕ್ಕೆ ಇಪ್ಪತ್ತೇಳು ಸಾವಿರ ರೂಪಾಯಿ ಕೊಡಕ್ಕೆ ಇಪ್ಪತ್ತೇಳು ಸಾವಿರ ರೂಪಾಯಿ ನಾನೇ ಕೊಡ್ತಾ ಇದ್ದೆ.
ಈಗ ಭೋಜೇಗೌಡ್ರೆ, ಕೊನೆಯದಾಗಿ ಒಂದು ಹತ್ತು ಸೆಕೆಂಡ್ ಟೈಮ್ ಕೊಡ್ತೀನಿ. ಈಗೇನೋ ಸಚಿವರು ನೋಡ್ತಾ ಇದ್ರು ನ್ಯೂಸ್ ಏಟೀನ್, ಏನ್ ಹೇಳೋಕ್ ಬಯಸ್ತೀರಾ ಹೇಳ್ಬಿಡಿ.
ನೋಡಿ, ನಾನು ಸಚಿವರಿಗೆ ಸಚಿವರು ಇವತ್ತಿನ ಪರಿಸ್ಥಿತಿನಲ್ಲಿ ಕ್ಯಾಲಾಮಿಟಿ ಗೊತ್ತಿದ್ರು ಕೂಡ ಇಲ್ಲಿ ಇದ್ದು ಅದನ್ನ ನಿಭಾಯಿಸ್ತಕ್ಕಂಥ ಕೆಲಸ ನಮ್ಮನ್ನೆಲ್ಲ ಸೇರ್ಸ್ಕೊಂಡು ಅಧಿಕಾರಿಗಳು ಸೇರ್ಸ್ಕೊಂಡು ಏನ್ ಮಾಡ್ಬೋದು ಅನ್ನೋದು ಅಟ್ಲೀಸ್ಟ್ ಪ್ರಯತ್ನನಾರ ಮಾಡ್ಬೇಕಾಯ್ತು ಅಂತ ನನ್ನ ಅಭಿಪ್ರಾಯ ಇದೆ.
ಹಾ ಹ್ಮ್
ದಯಮಾಡಿ.
ಓಕೆ, ನೋಡೋಣ. ಮೇ ಬಿ ಸಿ ಟಿ ರವಿ ಅವರು ಇದನ್ನ ನೋಡಿದ್ಮೇಲೆ ಅದು ನಿಮ್ಗೆ ಫೋನ್ ಹಾಕ್ಬೋದು, ಮಾತಾಡ್ಬೋದು ಅಂತ ಅನ್ಕೊಂಡಿದೀವಿ.
ಹಾ.
Thank you so much sir. ಭೋಜೇಗೌಡ್ರೆ, J D ಎಸ್ನ ಪರಿಷತ್ತಿನ ಸದಸ್ಯರು. ಇಲ್ಲಿಗೆ ಮಧ್ಯಾಹ್ನದ ಅಗ್ರವಾರ್ತೆಯನ್ನು ಮುಗಿಸಿ ನಾನು ಹೋಗಿ ಬರ್ತೀನಿ, ಮತ್ತೆ ಸಿಗ್ತೀನಿ ಮುಂದಿನ ಸುದ್ದಿಗಳಲ್ಲಿ. ಆದರೆ ಪಕ್ಕಾ ನ್ಯೂಸ್ಗೆ ನೋಡ್ತಾ ಇರಿ news eighteen Kannada. ಜಾಲ ನಮ್ಮದು, ಬಲ ನಿಮ್ಮದು.